ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನನ್ನ ಮೊಮ್ಮಗನ ಜೊತೆ ಇವತ್ತೊಂದು ನೀರು ದೋಸೆ ಮಾಡ್ತಾ ಇದ್ದೀನಿ. ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡು, ಅವ್ರ ಜೊತೆ ತರಲೆ ಮಾಡ್ಕೊಂಡು ಆಟ ಆಡ್ತಾ ಅಡುಗೆ ಮಾಡ್ತಾ ಇರ್ತೀನಿ ನಾನು. ನೋಡಿ, ನನ್ನ ಮೊಮ್ಮಗ ನನಗೆ ನೀರು ದೋಸೆ ಮಾಡಮ್ಮ ಅಂತ ಹೇಳಿದ್ದ. ಹಾಗಾಗಿ ರಾತ್ರಿನೇ ಅಕ್ಕಿ ನೆನಿಟ್ಟಿದ್ದೆ ಒಂದು ಲೋಟ ನಾನು. ಇದೊಂದು ಅರ್ಧ ಬಟ್ಲು ಕೊಬ್ಬರಿ ತೊಗೊಂಡಿದ್ದೀನಿ. ಎರಡನ್ನು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಇದು ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು, ಯಾಕಂದ್ರೆ ಹಿಟ್ಟು ನೀರಾಗಿರ್ಬೇಕಲ್ಲ, ಹಾಗಾಗಿ ನೀರು ಹಾಕಿ ರುಬ್ಕೊಂಡ್ರೆ ಚೆನ್ನಾಗಿದಾಗುತ್ತೆ. ಈಗ ಒಂದು ಸೈಡ್ ರುಬ್ಬಕ್ಕೆ ಇಟ್ಬಿಟ್ಟು ಕೆಂಪು ಚಟ್ನಿ ಮಾಡೋದನ್ನ ನೋಡೋಣ. ಕೆಂಪು ಚಟ್ನಿ ಟೊಮೆಟೊ ಹಾಕಿ ಕೆಂಪು ಚಟ್ನಿ ಮಾಡೋಣ. ಆಮೇಲೆ ಅದು ರುಬ್ತಾ ಇರುತ್ತೆ, ಅಷ್ಟರಲ್ಲಿ ನಾವು ಇದನ್ನ ಕುದಿಯಕ್ಕೆ ಇಟ್ಕೊಂಬಿಡೋಣ. ನೋಡಿ, ಮೆಣಸಿನ್ಕಾಯಿ ಟೊಮೆಟೊ ಚೆನ್ನಾಗಿ ತೊಳ್ಕೊಬೇಕು ಮೊದಲು ಸ್ವಚ್ಛಂಗ. ತೊಳ್ಕೊಂಡಾದ್ಮೇಲೆ ಅದನ್ನ ಅಲ್ಲಿ ಕುದಿಯಕ್ಕೆ ಇಟ್ಟಿರ್ಬೇಕು. ಇದು ಈ ಸೈಡ್ ಒಂದು ಸೈಡ್ ಹಿಟ್ಟು ರೆಡಿ ಆಗ್ತೈತೆ. ಅದಕ್ಕೆ ಸ್ವಲ್ಪ ಉಪ್ಪು ಸೋಡಾ ಪುಡಿ ಹಾಕಿ ಕಲಸಿ ಮುಚ್ಚಿಟ್ಬಿಡೋಣ. ಸ್ವಲ್ಪ ಸೋಡಾ ಪುಡಿ, ಭಾಳ ಏನು ಬೇಡ, ಅಷ್ಟೇ. ಸ್ವಲ್ಪ ಚೂರು ಹಾಕಿದ್ರೇನೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಮುಚ್ಚಿಟ್ಬಿಡೋಣ. ಈ ಕಡೆ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಇದು ನೋಡಿ ಚೆನ್ನಾಗಿ ಬೆಂದಿದೆ ಇವಾಗ. ಇದು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಆರಿದಾದ್ಮೇಲೆ ಚಟ್ನಿ ಮಾಡ್ಕೊಳ್ಳೋಕೆ ಎಲ್ಲ ಹಾಕೊಳ್ಳೋಣ. ಇದಕ್ಕೇನು ಜಾಸ್ತಿ ಏನು ಇದಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬಹುದು. ಟೊಮೆಟೊ, ಆಮೇಲೆ ಒಣಮೆಣಸಿನ್ಕಾಯಿ ಬೇಯಿಸ್ಕೋಬೇಕು. ಆಮೇಲೆ ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮಿಕ್ಸಿ ಮಾಡಿದ್ರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಇದು. ಮೋಮೋಸ್ ಚಟ್ನಿ ಅಂತಾನು ಹೇಳ್ತಾರೆ ಇದನ್ನು. ನನ್ನ ಮೊಮ್ಮಗ ಅದೇ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದ. ದೋಸೆ ರೆಡಿ ಅಮ್ಮ ಅಂತಂದ. ರೆಡಿ ಆಗಿದ್ದು ಬಾರಪ್ಪ ಅಂತ ಹೇಳಿದೆ. ನೋಡಿ, ಚಟ್ನಿ ರೆಡಿ ಆಗಿದೆ. ಇವಾಗ ದೋಸೆ ಮಾಡೋದನ್ನ ನೋಡೋಣ. ಅವನಿಗೆ ಸ್ವಲ್ಪ ದಪ್ಪನೇ ಹಾಕ್ಕೊಡ್ತೀನಿ ನಾನು ಸ್ವಲ್ಪ, ಯಾಕಂದ್ರೆ ಅವ್ನು ತರಲೆ ಮಾಡ್ತೀನಿ, ಜಾಸ್ತಿ ಚೆನ್ನಾಗಿ ತಿನ್ನೋದಿಲ್ಲ. ಹಾಗಾಗಿ ಸ್ವಲ್ಪ ದಪ್ಪ ದಪ್ಪ ಹಾಕಿ ತಿನ್ನಿಸ್ಬಿಡ್ತೀನಿ ನಾನು. ಸ್ವಲ್ಪ ತುಪ್ಪ ಹಾಕೋಣ. ಮಕ್ಕಳಿಗೆ ಆದಷ್ಟು ಆಕಳ ತುಪ್ಪ ಕೊಡೋದು ತುಂಬ ಒಳ್ಳೆಯದು ಮಕ್ಕಳಿಗೆ. ಆಮೇಲೆ ನೆನಪಿನ ಶಕ್ತಿನೂ ಚೆನ್ನಾಗಿರುತ್ತೆ, ಬುದ್ಧಿ ಚೆನ್ನಾಗಿ ಬರುತ್ತೆ ಆಕಳ ತುಪ್ಪ ತಿನ್ನಿಸಿ ನಿಂಗೆಲ್ಲ ಮಕ್ಕಳಿಗೆ. ಹಾಗಾಗಿ ಆದಷ್ಟು ಆಕಳ ತುಪ್ಪನೇ ತಿನ್ನಿಸಿ ಮಕ್ಕಳಿಗೆ ಎಲ್ಲರೂ. ನೋಡಿ, ದೋಸೆ ರೆಡಿ ಆಗಿದೆ ಇವಾಗ. ಹಾಗೆ ಇನ್ನೊಂದು ದೋಸೆ ಹಾಕ್ಬಿಡೋಣ ಅಂತ ಹಾಕ್ತಾ ಇದ್ದೆ. ಸ್ಕೂಲಿಗೆ ಟೈಮ್ ಬೇರೆ ಆಗಿರುತ್ತೆ ಅವನಿಗೆ, ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾ ಇರ್ತೀನಿ. ನೋಡಿ, ದೋಸೆ ಚಟ್ನಿ ರೆಡಿ ಆಗಿದೆ. ಇವನ್ ಚಿಕ್ಕ ಮೊಮ್ಮಗನು ಕುತ್ಕೊಂಡಿರ್ತಾನೆ, ಅವನ ಜೊತೆ ತರಲೆ ಮಾಡ್ತಾ ಇರ್ತಾನೆ. ಅವನಿಗೆ ತಿನ್ನೋದಕ್ಕೆ ಬಿಡೋದಿಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ. ರೆಡಿಯಾಗಿ ಕೂಡಿಸಿ ನಾನು ಹೋಗಿರ್ತೀನಿ. ನೋಡಿ, ನಾನು ತಿನ್ನಿಸ್ತೀನಿ ನಾನು ತಿನ್ನಿಸ್ತೀನಿ ಅಂತಾನೆ ಅವನು. ಅವನು ಏನಾದ್ರೂ ಕೆಲಸ ಮಾಡಿದ ತಕ್ಷಣ ಕ್ಲಾಪ್ಸ್ ಹಾಕ್ಬೇಕು. ನೋಡಿ, ಕ್ಲಾಪ್ಸ್ ಹಾಕ್ತಾನೆ ಅವನು. ಈಗ ಅವ್ನು ತಿನ್ಸಿದ್ನೆಲ್ಲ ಕ್ಲಾಪ್ಸ್ ಹಾಕ್ತಾನೆ. ಸೂಪರ್ ಆಗಿದೆ ಅಂತ ಹೇಳಿದ ನನ್ನ ಮೊಮ್ಮಗ. ಇವನು ಹಾ ಅಂತ ಇವನು ಬಂದು ಅವನವ್ರ ಅಣ್ಣನ ಮೇಲೆ ಬಿದ್ದು ತರಲೆ ಮಾಡ್ತಾವನೆ, ಆನೆ ಆಡ್ತಾವನೆ, ತರಲೆ ಮಾಡ್ತಾನೆ. ಎಲ್ರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೂ ಮೊಮ್ಮಕ್ಕಳಿದ್ರೆ ಮಕ್ಕಳಿದ್ರೆ ಅವ್ರು ಹೆಂಗೆ ಹೆಂಗೆ ಆಡ್ತಾರಂತ ನನಗೆ ತಿಳಿಸಿ. ಇವರಿಬ್ರ ಇದ್ರಂತೂ ನನಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ ಮನೆಯಲ್ಲಿ. ನೋಡಿ ಹೆಂಗೆ ತರಲೆ ಮಾಡ್ತಾನೆ ನೋಡಿ ಅವ್ನು, ಹೆಂಗೆ ಹೊಡಿತಾನೆ ಅವನ್ನ.